ವೀಕ್ಷಕರೇ, ನೀವು ನಕಲಿ ನೋಟುಗಳ ಬಗ್ಗೆ ಕೇಳಿರ್ತೀರಾ, ಆದರೆ ಈ ನಕಲಿ ನೋಟುಗಳನ್ನು ಎಲ್ಲಿ ತಯಾರಿಸುತ್ತಾರೆ, ಹೇಗೆ ತಯಾರಿಸುತ್ತಾರೆ ಅನ್ನೋದು ಗೊತ್ತಾ? ನಕಲಿ ನೋಟುಗಳನ್ನು ತಯಾರಿಸಿ ಹೇಗೆ ಮೋಸ ಮಾಡ್ತಾರೆ, ಇವರು ಈ ದಂಧೆಯನ್ನು ಹೇಗೆ ನಡೆಸ್ತಾರೆ ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ನಕಲಿ ನೋಟುಗಳು ನೋಡೋದಕ್ಕೆ ಒರಿಜಿನಲ್ ನೋಟುಗಳಂತೆ ಇರುತ್ತವೆ ಅನ್ನೋದು ನಮಗೆಲ್ಲರಿಗೂ ಗೊತ್ತು. ಇದನ್ನು ಅನೇಕ ವಿಧದಲ್ಲಿ ಪರಿಶೀಲಿಸಿದಾಗ ಮಾತ್ರ ಗೊತ್ತಾಗುತ್ತೆ. ನಿಮಗೆಲ್ಲರಿಗೂ ಈ ನಕಲಿ ನೋಟುಗಳನ್ನು ಹೇಗೆ ಮುದ್ರಿಸುತ್ತಾರೆ ಅನ್ನೋ ಡೌಟ್ ಬಂದಿರುತ್ತೆ. ನಕಲಿ ನೋಟುಗಳನ್ನು ಎಲ್ಲ ಕಳ್ಳರು ಒಂದೇ ರೀತಿಯಾಗಿ ಮುದ್ರಿಸುತ್ತಾರೆ. ಪೊಲೀಸರ ಇನ್ವೆಸ್ಟಿಗೇಷನ್ನಲ್ಲಿ ಇವರು ಹೇಳಿದ ಪ್ರಕಾರ ನಕಲಿ ನೋಟುಗಳನ್ನು ಮುದ್ರಿಸೋದೊಂದೇ ಅಲ್ಲ, ಮಾರ್ಕೆಟಲ್ಲಿ ಆ ನೋಟುಗಳನ್ನು ಹೇಗೆ ಚಲಾವಣೆ ಮಾಡಬೇಕು ಅನ್ನೋದನ್ನು ತುಂಬ ಪ್ಲ್ಯಾನ್ ಮಾಡಿ ನಡೆಸ್ತಾರೆ. ಇವರು ನಕಲಿ ನೋಟುಗಳನ್ನು ತಯಾರಿಸಲು ಒಂದು ವಿಧವಾದ ಹೈ ಕ್ವಾಲಿಟಿ ಪೇಪರನ್ನು ತೆಗೆದುಕೊಳ್ತಾರೆ. ಆ ಪೇಪರ್ ನೋಡೋದಕ್ಕೆ ಸೇಮ್ ಭಾರತಿ ಕರೆನ್ಸಿ ನೋಟಲ್ಲಿ ಬಳಸುವ ಪೇಪರಂತೆ ಇರುತ್ತೆ. ಮೊದಲನೆಯದಾಗಿ ಕಂಪ್ಯೂಟರಲ್ಲಿ ಒರಿಜಿನಲ್ ನೋಟುಗಳನ್ನು ಸ್ಕ್ಯಾನ್ ಮಾಡ್ತಾರೆ. ಕಲರ್ಸ್ ಬಳಸಿ ಮಾಸ್ಟರ್ ಕಾಪಿಯನ್ನು ತಯಾರಿಸಿ, ಇದಾದ ನಂತರ ಬಿಳಿ ಪೇಪರ್ ಮೇಲೆ ನಕಲಿ ವಾಟರ್ ಮಾರ್ಕನ್ನು ಹಾಕಿ, ನಂತರ ಕರೆನ್ಸಿ ನೋಟ್ ಮೇಲೆ ಆರ್ ಬಿ ಐ ಬಳಸುವ ಹಸಿರು ಬಣ್ಣದ ಪಟ್ಟಿಯನ್ನು ನಕಲಿ ಮಾಡಿ ಅಂತಹ ಹಸಿರು ಬಣ್ಣದ ಪಟ್ಟಿಯನ್ನು ಅಂಟಿಸ್ತಾರೆ. ಇದಾದ ನಂತರ ಕಂಪ್ಯೂಟರ್ ಸಹಾಯದಿಂದ ಆ ಶೀಟ್ ಮೇಲೆ ನೋಟ್ಗಳನ್ನು ಪ್ರಿಂಟ್ ಮಾಡಲಾಗುತ್ತೆ. ಹೀಗೆ ಒಂದು ಪೇಪರ್ ಮೇಲೆ ನಾಲ್ಕು ನೋಟ್ಗಳನ್ನು ಪ್ರಿಂಟ್ ಮಾಡ್ತಾರೆ. ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ನೋಟ್ಗಳ ಮೇಲೆ ಬೆರಳಿನಿಂದ ಮುಟ್ಟಿದರೆ ಒಂದು ರೀತಿಯ ಅನುಭವ ಆಗುತ್ತೆ. ಅದನ್ನು ಈ ನಕಲಿ ನೋಟುಗಳಲ್ಲಿ ತರಿಸಲು ಇವರು ಸ್ಕ್ರೀನ್ ಪ್ರಿಂಟಿಂಗನ್ನು ಬಳಸ್ತಾರೆ. ಕೊನೆಗೆ ಸ್ಕೇಲಿಂದ ನೋಟುಗಳನ್ನು ನೀಟಾಗಿ ಕಟ್ ಮಾಡಿ ನೋಟುಗಳನ್ನು ಸಿದ್ಧ ಮಾಡ್ತಾರೆ. ಇವರು ಮಾಡೋ ನಕಲಿ ನೋಟುಗಳು ಎಷ್ಟು ರಿಯಾಲಿಸ್ಟಿಕ್ ಆಗಿರುತ್ತವೆ ಅಂದರೆ ಅವನ್ನು ನಾಲ್ಕೈದು ಬಾರಿ ಚೆಕ್ ಮಾಡಿದಾಗ ಮಾತ್ರ ಅವು ನಕಲಿ ಅಂತ ಗೊತ್ತಾಗುತ್ತೆ. ಇವರು ಆರ್ ಬಿ ಐ ಪ್ರಿಂಟ್ ಮಾಡಿದಂತೆ ಮಾಡಲು ತುಂಬ ಎಚ್ಚರಿಕೆಯಿಂದ ತುಂಬ ಸಮಯ ತೆಗೆದುಕೊಳ್ತಾರೆ. ಈ ನಕಲಿ ನೋಟುಗಳನ್ನು ತುಂಬ ಕಡಿಮೆ ಖರ್ಚಿನಿಂದ ಮುದ್ರಿಸುತ್ತಾರೆ. ಆರ್ ಬಿ ಐ ಪ್ರಿಂಟ್ ಮಾಡುವ ನೋಟುಗಳಲ್ಲಿ ಕೆಲವು ಪ್ರತ್ಯೇಕವಾದ ಸಿಂಬಲ್ಸ್ ಇರುತ್ತವೆ. ಉದಾಹರಣೆಗೆ ಹಸಿರು ಪಟ್ಟಿ ಮತ್ತು ಗಾಂಧೀಜಿಯ ಫೋಟೋ. ಇವುಗಳ ಸಹಾಯದಿಂದ ಅಸಲಿ ನಕಲಿ ನೋಟುಗಳ ಮಧ್ಯೆ ಇರುವ ವ್ಯತ್ಯಾಸವನ್ನು ತಿಳ್ಕೊಳ್ಬಹುದು. ಇಷ್ಟೆಲ್ಲ ಮಾಡಿದರೂ ಕೂಡ ಕೆಲವು ಕಳ್ಳರು same to same original note ಅಂತೆ ಪ್ರಿಂಟ್ ಮಾಡ್ತಾರೆ. ಆರ್ ಬಿ ಐ ನಕಲಿ ನೋಟುಗಳನ್ನು ತಡೆಗಟ್ಟಲು ನೋಟುಗಳ ಫೀಚರನ್ನು ಕಾಲಕಾಲಕ್ಕೆ ಬದಲಾಯಿಸುತ್ತಿರುತ್ತೆ. ಆದರೂ ಕೂಡ ಈ ಕಳ್ಳರು ಅದನ್ನು ಕಾಪಿ ಮಾಡಿ ನಕಲಿ ನೋಟ್ಗಳನ್ನು ಪ್ರಿಂಟ್ ಮಾಡ್ತಾರೆ. ಆರ್ ಬಿ ಐ ಪ್ರಕಾರ ಎರಡು ಸಾವಿರದ ಇಪ್ಪತ್ತು ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಐದು ಕೋಟಿಯಷ್ಟು ನಕಲಿ ನೋಟುಗಳನ್ನು ಹಿಡಿದುಕೊಂಡಿದ್ದ. ಇದರಲ್ಲಿ ನೂರು ರೂಪಾಯಿಯ ಒಂದು ಲಕ್ಷದ ಹತ್ತು ಸಾವಿರ ನೋಟುಗಳಿವೆ. ಇವುಗಳ ಬೆಲೆ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಆಗುತ್ತೆ. ಮತ್ತು ಭಾರೀ ಪ್ರಮಾಣದ ಐನೂರು ರೂಪಾಯಿ ನೋಟುಗಳು ಕೂಡ ಪತ್ತೆಯಾಗಿವೆ.
ಇಲ್ಲಿ ಮತ್ತೊಂದು ವಿಷಯವೇನೆಂದರೆ, ಕೆಲ ನಕಲಿ ನೋಟುಗಳು ಈಗಾಗಲೇ ಮಾರ್ಕೆಟಲ್ಲಿ ಮಿಕ್ಸ್ ಆಗಿವೆ ಅಂತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.